ನಮಸ್ಕಾರ, ಬಿ ಆರ್ ಅಂಬೇಡ್ಕರ್ ಆಟೋ ಮತ್ತು ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಇಂದ ಜನರಲ್ ಸೆಕ್ರೆಟರಿ ಮಾತಾಡ್ತಾ ಇದ್ದೀನಿ. ಇವತ್ತು ಈ ಪ್ರೀಪೇಡ್ ನಮ್ಮ ಜಾರ್ ಸರ್ ಮಾಡಿಕೊಟ್ಟಿದ್ದಾರೆ. ಅದರಿಂದ ಅವರು ನಾಮಕಾರ್ಥ ನಾವು ನಡ್ಸ್ಕೊಂಡ್ ಬರ್ತಾ ಇದ್ದೀರಿ. ಪ್ರೀಪೇಡು ಆಟೋ ಟ್ಯಾಕ್ಸಿ ಎರಡೂ ನಾವು ಹಲವಾರು ಕಸ್ಟಮರ್ ಬಂದರೆ ಅವ್ರವ್ರ ಮನೆಗೆ ತಲುಪಿಸೋ ಕೆಲಸ ನಾವು ಮಾಡ್ತಾ ಇದ್ದೀರಿ, ಸಮಗ್ರ ಸೇವೆ ನಾವು ಮಾಡ್ತಾ ಇದ್ದೀರಿ. ಅದರಿಂದ ನಮ್ಮ ಆಟೋ ಚಾಲಕರು ಎಲ್ಲರೂ ಒಗ್ಗಟ್ಟಾಗಿದ್ದು ನಾವು ಎಲ್ಲ ಸೇವೆ ಕೊಡ್ತಾ ಇದ್ದೀರಿ. ಇಲ್ಲಿ ನಮಗೆ ಬಂದ್ಬಿಟ್ಟು ಏಕವಶನಲ್ಲಿ ನಮಗೆ ಮಾತಾಡ್ತಾ ಇದ್ದಾರೆ ಪೊಲೀಸವರು. ನಮಗೆ ಗೌರವ ಕೊಡ್ತಾ ಇದ್ರು ಫಸ್ಟು, ಈಗ ಗೌರವನೇ ಕೊಡಲ್ಲ. ಬಾಯಿಗೆ ಬಂದು ಮಾತು ಮಾತಾಡ್ತಾರೆ. ನಮಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ ಸರ್. ನಾವು ಆಟೋ ಚಾಲಕರು, ನಮಗೂ ರಕ್ತ ಓಡ್ತಾ ಇದೆ ಸರ್, ನಮಗೂ ರಕ್ತ ಓಡ್ತಾ ಇದೆ. ಅವ್ರಿಗೆ ರಕ್ತ ಏನು ಓಡ್ತಾ ಇದೆ ಅದೇ ಥರ ನಮಗೂ ಓಡುತ್ತೆ. ನಾವು ಆಟೋ ಚಾಲಕರು ಅಂದ್ರೆ ಅಷ್ಟು ಕೈ ಕೀಳ್ಮಟ್ಟಿಗಿದ್ದೀರ ನಾವು. ನಾವು ಒಂದು ಸೇವೆ ಕೊಡ್ತಾ ಇದ್ದೀರಿ ಚಾಲಕರಿಗೆಲ್ಲ, ನಮ್ಮ ಪ್ಯಾಸೆಂಜರ್ಗೆಲ್ಲ. ಚಾಲಕರು ಎಲ್ಲರೂ ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಎಲ್ಲರಿಗೂ ಬೈದಿದ್ದಾರೆ ಅವರು. ಬೇಕಾದ್ರೆ ನಮ್ಮ ಚಾಲಕರನ್ನ ಎಲ್ಲರೂ ಕೇಳಿ ಅವ್ರವ್ರ ಸಮಸ್ಯೆ ಏನಿದೆಯೋ. ಸರ್, ಇನ್ಸ್ಪೆಕ್ಟರ್ ಬಂದ್ಬಿಟ್ಟು ಶಿವಕುಮಾರ್ ಅಂತ, ರೈಲು ಜಿ ಆರ್ ಪಿ ಹಾಂ ಅವ್ರು ಬಂದ್ಬಿಟ್ಟು ಪ್ರೀಪೇಡಲ್ಲಿ ನಮಗೆ ರೈಲು ಅವರು ಡಿ ಆರ್ ಎಮ್ ಬಂದ್ಬಿಟ್ಟು ಆರುನೂರು ರೂಪಾಯಿ ಕಟ್ಟಂತ ನಮ್ಗೆ ಪರ್ಮಿಷನ್ ಲೆಟ್ರ್ ಕೊಟ್ಟಿದ್ದಾರೆ. ಅದು ಆರುನೂರು ರೂಪಾಯಿ ಅಲ್ಲಿ ಕಟ್ಟಿದ್ಗೆ ಸಮಸ್ಯೆ ಬರ್ತಾರೆ ಸರ್. ನಾವು ಅವ್ರು ಹೇಳಿದ ಮಾತು ಕೇಳೋದ ಇಲ್ಲ ಇವ್ರು ಹೇಳಿದ ಮಾತು ಕೇಳೋದು ನಮ್ಗೆ ಗೊತ್ತಿಲ್ಲ, ಬೇಡ ಅಂತಾರೆ. ನಮಗೆ ಎರಡರಲ್ಲಿ ನಾವು ಸಿಕ್ಕಾಕೊಂಡು ನಾವು ಬದುಕಕ್ಕಂತ ಬಂದಿರೋದು ಆಟೋ ಚಾರ್ಜ್. ನಾವು ಓಡಿಸ್ರೆ ನಮ್ಮ ಮನೇಲಿ ಊಟ, ಅದಕ್ಕೂ ಇವರು ಬಂದು ಇಲ್ಲಿ ಓಡಿಸ್ಬೇಡ ಅಂದ್ಬಿಟ್ಟು ತುಂಬಾ ಟಾರ್ಚರ್ ಕೊಡ್ತಾರೆ. ನೀ ನೀ ಹೌದು, ಈ ಸ್ಟೇಷನ್ ಸಂಬಂಧಪಟ್ಟ ಇನ್ಸ್ಪೆಕ್ಟರ್ ಸರ್. ನಾವು ಇಷ್ಟು ದಿನ ನಾವು ಸಹಿಸ್ಕೊಂಡು ಹೋದ್ರಿ. ಹೌದು ಸರ್, ತುಂಬಾ ಕೆಟ್ಟ ಮಾತಿಗೆ ಬೈದಿರೋದು. ಡ್ರೈವರ್ ಎಲ್ಲಾರು ಇದ್ದಾರೆ ಇಲ್ಲಿ, ಕೇಳಿ. ಮೈಕ್ ಹಿಡ್ಕೊಂಡು ಬೈತಿರೋದು ಸರ್. ಇಲ್ಲೇ ಇದೇ ರೈಲ್ವೆ ಸ್ಟೇಷನ್ ಅಲ್ಲಿ ಬೈದಿರೋ ಸರ್. ಹೌದು ಸರ್, ಟ್ರೈನ್ ಇಲ್ಲ ಸರ್, ಅವ್ರದ್ದು ಮೈಕ್ ಇದೆಯಲ್ಲ ಜೀಪಲ್ಲಿ, ಹಾ ಜೀಪ್ ಮೈಕಲ್ಲಿ ಬೈದಿರೋ ಸರ್. ತಗೊಳ್ರಿ, ಮಾತಾಡಿ ಮಾತಾಡಿ ಅವ್ರ ಸಮಸ್ಯೆ.
ಸರ್, ಇಲ್ಲಿ ಅವ್ರು ಬಂದ್ಬಿಟ್ಟು ಡ್ರೈವರ್ನ ಇಲ್ಲಿ ಮೇಲೆ ಬರ ಬರ್ಬೇಡಿ ಅಂತಾರೆ ಸರ್. ಅವರು ಅವ್ರದ್ದು ಬಂದ್ಬಿಟ್ಟು ಇಲ್ಲಿ ಏನಿದ್ರು ಸ್ಟೇಷನಲ್ಲಿ ಇದು ಮಾಡಬೇಕು. ನಮ್ದು ಏನಾದರೂ ನಮ್ಮ ಸಮಸ್ಯೆ ಹೇಳಕ್ ಬಂದ್ರೆ ನೀನ್ ಯಾರು ಅಮ್ಮ, ನೀನ್ ನೀನ್ ಯಾರು ಮ ಹೋಗಿ ಕೆಳಗಡೆ ಹೋಗಿ ರಸ್ತೆಯಲ್ಲಿ ಓಡಿಸ್ಕೊ ಅಂತಾರೆ. ನಾವು ಇಲ್ಲಿ ಪ್ರೀಪೇಡಲ್ಲಿ ನಮಗೆ ಆ ಸಂಘದಿಂದ ಕಾರ್ಡ್ ಮಾಡಿಕೊಟ್ಟು ಎಲ್ಲರೂ ನಮಗೆ ಇಲ್ಲಿ ಎಲ್ಲ ಒಗ್ಗಟ್ಟಾಗಿ ನಾವು ಇಲ್ಲಿ ಆಟೋ ಓಡಿಸ್ಕೊಂಡು ನಾವು ಜನಗಳನ್ನ ಕರ್ಕೊಂಡೋಗಿ ಅವ್ರವ್ರ ಜಾಗಕ್ಕೆ ಬಿಡ್ತೀವಿ. ಆ ಕೆಲಸ ಮಾಡ್ಬೇಕಾದ್ರೆ ಇವ್ರು ಬಂದ್ಬಿಟ್ಟು ಪೊಲೀಸವರು ಭಾರಿ ನಮ್ಗೆ ಅಡ್ಡ ಮಾಡ್ತಾರೆ ಸರ್, ಭಾರಿ ತೊಂದರೆ ಮಾಡ್ತಾರೆ ತೊಂದರೆ ಮಾಡ್ತಾರೆ. ಇಲ್ಲಿ ಮೇಲೆ ಬರಬೇಡ್ರಿ, ಪ್ಯಾಸೆಂಜರ್ನ ಕೇಳಕ್ ಹೋಗ್ಬೇಡ್ರಿ, ಕೇಳಿಲ್ಲ ಅಂದ್ರೆ ಯಾರು ಬರಲ್ಲ ಸರ್. ಪ್ರೀಪೇಡ್ ಇರೋದು ಇಲ್ಲಿ, ಪ್ಯಾಸೆಂಜರ್ ಎಲ್ಲ ಆ ಕಡೆ ಬಸ್ಗೆನೆ ಹೋಯ್ತಾರೆ. ಇನ್ನೊಂದು ಇಲ್ಲಿರೋ ಹೋಮ್ ಗಾರ್ಡ್ಸ್ ಏನ್ ಮಾಡ್ತಾರೆ, ಪ್ಯಾಸೆಂಜರ್ ಟ್ರೈನ್ ಇಲ್ದಿ ಬರ್ಬೇಕಾದ್ರೆ ಯಾರು ಆಟೋದಲ್ಲಿ ಹೋಗ್ಬೇಡ್ರಿ, ಬಸ್ಸಲ್ಲಿ ಹೋಗ್ರಿ ಅಂತ ಅದನ್ನು ಬೇರೆ ಹೇಳ್ ಕಳಿಸ್ತಾರೆ. ಇದರಿಂದ ನಮ್ಗೆ ಆಟೋ ಡ್ರೈವರ್ಗೆ ಭಾರಿ ಸಮಸ್ಯೆ ಆಗಿದೆ.
ಇಪ್ಪತ್ತ್ ಮೂವತ್ತು ಬಸ್ ಹಾಕಿದಾರ ಸರ್ ಅಲ್ಲಿ, ಇಪ್ಪತ್ತ್ ಮೂವತ್ತು ಬಸ್ ಹಾಕಿದ್ದಾರೆ.
ನಮ್ಗೆ ನಾಲ್ಕು B T M bus sir, B T M B T S bus.
ನಾವ್ ಏನ್ ಮಾಡೋಣ? ನಾವು M M bus
ಇಲ್ಲೇ ಬರುತ್ತೆ.
ಎಲ್ಲ ಬಸ್ ಒಬ್ಬರು ಹತ್ರ ನೂರ್ ನೂರು ರೂಪಾಯಿ ಕಲೆಕ್ಟ್ ಮಾಡ್ಕೊಂತಾರ ಬಸ್ ಅವರು.
ಒಂದು ರೈಲ್ವೆ ಸ್ಟೇಷನ್ಗೆ ಮ್ಯಾಕ್ಸಿಮಮ್ ಒಂದ್ ಐದಾರು ಬಸ್ ಇರ್ಬೇಕಾದ್ರೆ ಇಲ್ಲಿ ಇಪ್ಪತ್ತು ಎಲ್ಲ government bus, B T S bus.
ಪರ್ವೇಟ್ ಇಲ್ಲ, ಗೌರ್ಮೆಂಟ್ ಬಸ್ ಒಬ್ರು ಹತ್ರ ನೂರ್ ನೂರು ರೂಪಾಯಿ collect ಮಾಡ್ಕೊಂತಾರೆ.
ಹಾ
ನಾವು ಟ್ಯಾಕ್ಸಿ ಆಟೋ ಅವ್ರು ಏನ್ ತಿನ್ಬೇಕು ಸರ್? ನಾವು ಹೊಟ್ಟೆ ಇಲ್ಲ ನಮ್ಗೆ.
ಪ್ರೈವೇಟ್ ಬಸ್ಸು ಹೆಂಗ್ ಕರೀತಾರೆ, ಆ ಟಿ ಟಿ ವ್ಯಾನಲ್ಲಿ ಬಂದ್ರಿ ಮೆಜೆಸ್ಟಿಕ್ ಮೆಜೆಸ್ಟಿಕ್ ಹೇಳ್ಬಿಟ್ಟು ಅವ್ರ ಬಸ್ ಅವ್ರು ಕರ್ದಿ ಅವ್ರಿಗೆ ಪ್ಯಾಸೆಂಜರ್ ಕೂರಿಸ್ತಾರೆ. ಒಳಗಡೆ ಹೋಗಿ ಡ್ರೈವರ್ ಹೋಗಿ ಕರ್ಕೊಂಡ್ ಬರ್ತಾನೆ ಪ್ಯಾಸೆಂಜರ್ಗೆ. ಪ್ಯಾಸೆಂಜರ್ ಕರ್ಕೊಂಡ್ ಬಂದ್ಬಿಟ್ಟು ಅವ್ರು ಹಿಂದಿ ಅವ್ರವ್ರಿಗೆ ಗೊತ್ತಾಗಲ್ಲ ಯಾವ ಬಸ್ ಇಲ್ಲಿ ಹೋಗ್ಬೇಕು ಹೇಳ್ಬಿಟ್ಟು ಅವ್ರ ಡ್ರೈವರ್ ಬಂದ್ಬಿಟ್ಟು ಬಸ್ ಡ್ರೈವರ್ ಬಂದ್ಬಿಟ್ಟು ಪ್ರೈವೇಟ್ ಬಸ್ ತರ ಬಂದ್ರಿ ಪ್ಯಾಸೆಂಜರ್ ಕುತ್ಕೊಳ್ಳಿ ಹೇಳ್ಬಿಟ್ಟು ಅವ್ನು ಗೌರ್ಮೆಂಟ್ ಎಂಪ್ಲಾಯ್ ಇಲ್ಲ, ಅವನು ರೋಲ್ ಕಾಲ್ ಕೊಂಡ್ಕೊಂಡು ಬಸ್ ಅವನು ಬಂದ್ಬಿಟ್ಟು ಆಟೋ ಅವರು ಇಲ್ಲಿ ಮುನ್ನೂರು ನಾಲ್ನೂರು ಆಟೋ ಅವರು ಇದ್ದಾರೆ.
ಅರ್ಧ ದಾರಿಯಲ್ಲಿ ನಿಲ್ಸ್ಬಿಟ್ಟು ಒಬ್ಬರ ಹತ್ರ ನೂರ್ ನೂರು ರೂಪಾಯಿ ತಗೊಳ್ಳೋದು, ಐವತ್ತೈವತ್ತು ರೂಪಾಯಿ ಒಬ್ಬರ ಹತ್ರ ತಗೊಳ್ಳೋದು.
ಅರವತ್ತೈವತ್ತು ಬಸ್ ಹಾಕಿದ್ದೇನೆ. ಬರೋದು ಟ್ರೈನು ಒಂದ್ ದಿವಸಕ್ಕೆ ಮೂರು ಇಲ್ಲ ಸರ್, ಬಸ್ಸು ಬರೋದು
ಏನಾರು ಅನುಮಾನ ಇದೆಯಾ?
ಸರ್ ಅಲ್ಲಿ ಬಂದ್ಬಿಟ್ಟು ಪೊಲೀಸ್ ಅವರು ಬಸ್ ಅವ್ರಿಗೆ ಹೇಳ್ಬಿಡ್ತಾರೆ, ನೀವು ಎಷ್ಟ್ ಜನ ಇದ್ ಮಾಡ್ಕೊಳ್ರಿ, ನಮ್ಗೆ ಇಷ್ಟ ಅಂತ ನಮ್ಗೆ ಇದ್ ಮಾಡ್ರಿ ಅಂತ ಹೇಳ್ತಾರೆ ಸರ್. ಅದೇ ಅವ್ರು ಏನ್ ಮಾಡ್ತಾರೆ, ಬರುವಾಗ್ಲೇ ಹೋಮ್ ಗಾರ್ಡ್ಸ್ಗರು ಅಲ್ಲೇ ಹೇಳ್ಬಿಡ್ತಾರೆ ಪ್ಯಾಸೆಂಜರ್ಗೆ, ಆಟೋದಲ್ಲಿ ಹೋಗ್ಬಿಡ್ರಿ, ಬಸ್ಸಲ್ಲಿ ಹೋಗ್ರಿ, ಬಸ್ಸಲ್ಲಿ ಹೋಗ್ರಿ ಅನ್ಬಿಟ್ಟು.
ಬಸ್ಸಲ್ಲಿ ಹೋಗ್ರಿ ಬಸ್ಸಲ್ಲಿ ಹೋಗ್ರಿ
ಮತ್ತೆ ಇಲ್ಲಿರೋರು ಸಾವಿರಾರು ಜನ ಆಟೋ ಡ್ರೈವರ್ಸು ಏನ್ ಮಾಡೋದು ಸರ್?
ಆಟೋಗಳು ಕಾರ್ಗಳು
ಟ್ಯಾಕ್ಸಿ ಡ್ರೈವರ್ ಇದ್ದಾರೆ, ಆಟೋ ಡ್ರೈವರ್ಸ್ ಇದ್ದಾರೆ, ಅವ್ರ ಮನೆಗಳಿಗೆ ಹೆಂಗ್ ದುಡ್ಕೊಂಡು ಏನ್ ಮಾಡೋದು ಸರ್? ಇಲ್ಲಿ ಇಲ್ಲಿರೋ ರೈಲ್ವೆ ಸ್ಟೇಷನ್ ಏನೋ ಸರ್ಕಾರ ಮಾಡ್ಕೊಟ್ಟಿದ್ದಾರೆ ಅನ್ಬಿಟ್ಟು ಎಲ್ಲ ಇರೋ ಬೆಂಗಳೂರಲ್ಲಿ ಅರ್ಧ ಆಟೋ ಡ್ರೈವರ್ ಇಲ್ಲೇ ಬರ್ತಾರೆ ಇಡೀ ಬೆಂಗಳೂರು ಸಿಟಿಯಲ್ಲಿ.
ಈಗ ಇದು ನಿಮ್ಮ ಇಲ್ಲಿ ಲೋಕಲ್ ಎಮ್ ಎಲ್ ಎ ಏನಿದ್ದಾರೆ ಜಾರ್ಜ್ ಅವರು, ಅವರು ಹೋಮ್ ಮಿನಿಸ್ಟರ್ ಕೂಡ ಆಗಿದ್ರು.
ನಮ್ಮ ಹೌದು ಹೌದು ಸರ್, ಹೌದು ಸರ್.
ಸೊ ಈಗ ಪೊಲೀಸ್ ಅವರು ಈ ರೀತಿ ತೊಂದರೆ ಕೊಡ್ತಾ ಇದಾರೆ ಅಂದ್ರೆ ಅವ್ರ ಗಮನಕ್ಕೆ ಏನಾದ್ರು ತಂದಿದ್ದೀರಾ?
ಸರ್ ಅವ್ರ ಗಮನಕ್ಕೆ ತುಂಬ ತೆಗ್ದಿದ್ದೀನಿ. ಈಗನೂ ಅವರು ಪಿ ಅವರಿಗೆ ಫೋನ್ ಮಾಡಿ ಹೇಳಿದ್ದೀನಿ, ಅವರು ಫೋನಲ್ಲಿ ಇದ್ದಾರೆ. ನಮಗೆ ಅವ್ರ ಕಡೆಯಿಂದನೇ ಸಹಕಾರ ಆಗಿರೋ ಸರ್ ಈ ಪ್ರೀಪೇಡು. ನಾವು ಇಷ್ಟು ಡ್ರೈವರ್ ಇದ್ದೀರಲ್ಲ, ಅವ್ರ ಕಡೆನೇ ನಾವು ಕಷ್ಟಪಟ್ಟು ಅವರು ಏನು ಹೇಳ್ತಾರೋ ಅದು ಅದು ಪರವಾಗಿ ನಾವು ನಡ್ಕೊಂಬಂದಿದ್ದೀರಿ. ಅವ್ರ ಗಮನಕ್ಕೆ ಏನೇ ಇಲ್ಲಿ ನಡೆದ್ರು ನಾವು ತಿಳಿಸ್ತಾ ಇದ್ದೀರಿ. ಅವರು ಮ ಫೋನಲ್ಲಿ ಮಾತಾಡಿ ಈ ಥರ ನಮ್ಮವರು ಆ ಥರ ಮಾತಾಡೋಕೆ ಹೋಗ್ಬೇಡ ಅಂತ ಫಸ್ಟೇ ಎಷ್ಟೋ ಸತಿ ಹೇಳಿದ್ದಾರೆ ಅವ್ರಿಗೆ. ಅವ್ರಿಗೂ ಇಲ್ಲ, ಇದು ಮೂರ್ನಾಲ್ಕು ಸಲ ಹೇಳಿದ್ದಾರೆ.
ಬಟ್ ಇದು ಮೊದಲನೇ ಸಲ ಅಲ್ಲ
ಅವರೇ ಬಂದು ಖುದ್ದಾಗಿ
ಅಲ್ಲಲ್ಲ ಇಲ್ಲಿ ಬೈದಿರೋದು ಇವ್ರು ಕೆಟ್ಟ ಮಾತು ಇದೆ ಫಸ್ಟ್ ಅಲ್ಲ.
ಸರ್. ಫಸ್ಟು ಬೇರೆಯವ್ರು ಇದ್ರು, ಈಗ ಇವ್ರು ಬಂದಿರೋದು. ಇವರು ಬೈತಾ ಇದ್ದಿಲ್ಲ. ಇದೇನು ಕಾರಣ ಅಂದರೆ ಪ್ರೀಪೇಡ್ ಅವ್ರಿಗೆ ಇರಬಾರ್ದು. ನಾ ಅದು ಗೊತ್ತಿಲ್ಲ ಸರ್.
ಯಾಕೆ ಏನ್ ಏನ್ ಇರ್ಬೋದು ಕಾರಣ?
ಪ್ರೀಪೇಡ್ ಏನಕ್ಕೆ ನೀವು ತಗ್ ಅವ್ರನ್ನೇ ಕೇಳ್ಬೇಕು ನೀವು ಕ್ವಶನ್ನು.
ಅವ್ರನ್ನೇ ಕೇಳ್ಬೇಕು ಸರ್.
ಪ್ರೀಪೇಡ್ ನಾವು ಬಿಲ್ ಹೊಡೆದು ಕಳಿಸ್ತೀರಿ, ನಾವೇ ಈಗ ಮೆಜೆಸ್ಟಿಕ್ ಬರ್ತಾರೆ, ಕರೆಕ್ಟಿಗೆ ಬಿಲ್ ಹೊಡೆದು ಕಳಿಸ್ತೀರಿ. ಈಗ ಪ್ರೀಪೇಡ್ ನಾವು ಅವರು ನಮಗೆ ಸಹಕಾರ ಮಾಡಬೇಕು ಪೊಲೀಸವರು, ಅವ್ರು ಮಾಡಲ್ಲ. ನಾನೇ ಹೋಗಿ ಗಾಡಿ ಇಲ್ಲ ಅಂದರೆ ಅಲ್ಲಿಂದ ಕರ್ಕೊಂಡ್ಬರ್ತೀನಿ ಸರ್, ಬನ್ನಿ ಅವ್ರು ಹೋಗ್ಬೇಕಂತ ನಾವು ಕಳ್ಸ್ಕೊಡ್ತಾ ಇದ್ದೀನಿ. ಯಾಕಂದರೆ ನಮ್ಮ ಜಾರ್ ಸರ್ ಪ್ರೀಪೇಡ್ ಮಾಡಿಕೊಟ್ಟಿದ್ದಾರೆ ಅಂತ ಅದನ್ನ ಉಳಿಸ್ಕೊಂಡು ಹೋಗ್ಬೇಕಂತ ನಾವು ಕಷ್ಟಪಡ್ತಿದ್ರಿ. ಅದರಿಂದ ಅಂದ್ರೆ ಇಳ್ಕೊಂಡು ಹೋಗಿ ನಾವು ಏನಿಲ್ಲ ಸರ್. ನಾನು ಒಂದು ಬಾಡಿಗೆ, ನಾವು ಒಂದು ಬಾಡಿಗೆ ಓಡಿಸ್ರೆ ನಮ್ಮ ಮನೆಗೆ ಜೀವನ ನಡೆಯೋದು.
ಹೋಗಂತ ಯಾರು ಹೇಳಲ್ಲ ಅಂತ ಹೇಳಿ ಸರ್.
ಪ್ರೀಪೇಡ್ ಇರೋದ್ರಿಂದ ಇವ್ರ ತೊಂದರೆ ಏನು? ಅದು ಕಾನೂನು ಪ್ರಕಾರವಾಗಿದೆಯಲ್ಲ.
ಸರ್ ಅವ್ರು ಕಳ್ಸಲ್ಲ ಸರ್, ಪ್ರೀಪೇಡ್ ಕಳ್ಸಲ್ಲ ಸರ್, ಅವರು
ಅದು ಕಾನೂನು ಪರವಾಗಿದೆ ಸರ್. ಪ್ರೀಪೇಡ್ಗೆ ಅವ್ರು ನಿಂತ್ಕೊಂಡು ಕಳ್ಸಲ್ಲ ಸರ್, ಜನನ ಡ್ರೈವರ್ನ ಕಳ್ಸಲ್ಲ.
ಕಳ್ಸಲ್ಲ. ಬೇರೆ ರೈಲ್ವೆ ಸ್ಟೇಷನ್ ನೋಡಿ ನೀವು, ಮೆಜೆಸ್ಟಿಕ್, ಕಂಟ್ರೋನ್ಮೆಂಟು ಎಲ್ಲಾರು ಪ್ರೀಪೇಡ್ ಹೋಗಿ ಕಳಿಸ್ತಾರೆ.
ನಾವು ಹೋಗಕ್ಕೆ ರೆಡಿ ಇದ್ದೀರಿ ಸರ್. ಅಲ್ಲಲ್ಲಿ ಒಂದೊಂದು ಆಟೋ
ಬಸ್ಸಲ್ಲಿ ಹೋಗಿ ಬಸ್ಸಲ್ಲಿ ಹೋಗಿ
ಆಟೋಲ್ಲಿ ಹೋಗ್ಬೇಡ, ಬಸ್ನಲ್ಲಿ ಹೋಗಿ ಅಂತ ಹೇಳ್ಕೊಂಡು
ಅವರು ಟಿನ್ ಫ್ಯಾಕ್ಟ್ರಿಗೆ ಹೋಗ್ಬೇಕಾಗಿರೋದು, ಅವ್ರು ಮೆಜೆಸ್ಟಿಕ್ ಹೋಗ್ಬಿಟ್ಟು ಅಲ್ಲಿಂದ ಟಿನ್ ಫ್ಯಾಕ್ಟ್ರಿಗೆ ಹೋಗಿ ಅಂತಾರೆ.
ಒಬ್ಬ ಹೊಸೂರು ಹೋಗ್ಬೇಕಾದ್ರೂ
ಡಿಪೋನಲ್ಲಿ ಇಲ್ಲ ಬಸ್,
ಇಲ್ಲಿರೋ ಪೊಲೀಸ್ ಅವರು ಅಷ್ಟೇ, ಎಲ್ಲರೂ ಅಷ್ಟೇ.
ಡಿಪೋನಲ್ಲಿ ಇಲ್ಲ ಬಸ್. ಪ್ರೀಪೇಡ್ ಕೌಂಟರ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ವಾ?
ಪ್ರೀಪೇಡ್ ಕೊಂಡ್ರೆ ಕರೆಕ್ಟ್ ಆಗಿ ಹೋಗ್ತಾ ಇದೆ ಸರ್, ಅದ್ರ ಬಗ್ಗೆ ಏನ್ ಚಿಂತೆ ಇಲ್ಲ.
ಸಾರ್ ಮಾಡ್ತಾರೆ ಸರ್, ಯಾರು ಬರಲ್ಲ ಸರ್.
ಬಟ್ ಇಲ್ಲಿ ಯಾರು ಹೋಗ್ತಾ ಇಲ್ಲ ಅಷ್ಟೇ.
ಪೊಲೀಸವ್ರು ಹೇಳ್ಬಿಡ್ತಾರೆ ಬಸ್ಸಲ್ಲಿ ಹೋಗಿ ಅಂತ,
ಪೊಲೀಸರು ಬಿಡ್ತಾ ಇಲ್ವಲ್ಲ. ಹಾ,
ಇಲ್ಲ, ಬಸ್ಸಲ್ಲಿ ಎಷ್ಟು ಜನ ಇರ್ತಾರೆ ಮಿನಿಮಮ್?
ಬಸ್ಸಲ್ಲಿ
ಬಸ್ಸಲ್ಲಿ ಎಷ್ಟ್ ಜನ ಹತ್ತಿದ್ದಾರೆ ಸರ್? ಅಮ್ಮಮ್ಮ ಅಂದ್ರೆ ಒಂದ್ ಐವತ್ ಜನ ಮಿನಿಮಮ್.
ಮಿನಿಮಮ್
ಕುರಿಗಳು ತುಂಬ್ಕೊಂಡು ತುಂಬ್ಕೊಂಡು ಹೋಗ್ತಾ ಇದ್ದಾರೆ.
ನೂರೈವತ್ತು ಜನ, ನೂರೈವತ್ತು ಜನ ತುಂಬ.
ಅವ್ರು ಎಲ್ಲೇ ಹೋಗ್ಲಿ ಮೆಜೆಸ್ಟಿಕ್ ಬನ್ನಿ, ಮೆಜೆಸ್ಟಿಕ್ ಇಂದ ಹೋಗಿ. ಹೊಸೂರ್ಗೆ ಹೋಗ್ಬೇಕಾದ್ರೆ ಅಲ್ಲಿಗೆ ಹೋಗ್ಬೇಕು, ಮೈಸೂರ್ಗೆ ಹೋಗೋರ್ನು ಅಲ್ಲಿಗೆ ಹೋಗ್ಬೇಕು.
ನೋಡಿ, ನಿಮ್ಗೆ ಗೊತ್ತಾಗುತ್ತೆ, ನಿಮ್ಗೆ ಗೊತ್ತಾಗುತ್ತೆ.
ಅಲ್ಲಿ ಬನ್ನಿ, ಹಂಗೆ ಲೈವ್ ಆಗಿ ಬನ್ನಿ, ಬಂದ್ ನೋಡಿ. ಅಲ್ಲಿ ನೀವು ಒಂದ್ ಬಸ್ಸಲ್ಲಿ ಮಿನಿಮಮ್ ಇರೋ ಸೀಟ್ ಎಷ್ಟಿದೆ, ಆ ಸೀಟ್ ಬಿಟ್ಟು ನೂರೈವತ್ತು ಇನ್ನೂರು ಅಂತ ಹಾಕ್ತಿರ್ತಾರೆ. ಅಲ್ಲೇ ನೋಡಿ, ನೀವೇ ನೋಡಿ, ಅಲ್ಲಿ ನಾವೇನ್ ಸುಳ್ಳು ಹೇಳಂಗಿಲ್ಲ.
ಸರ್ ಕರ್ಕೊಂಡು ಹೋಗಿ ಅರ್ಧ ದಾರಿಗೆ ಇಳಿಸ್ಬಿಟ್ಟು ಹೋಗ್ಬಿಡ್ತಾರೆ.
ಇಲ್ಲಿ ಬಸ್ ಡಿಪೋ ಬಸ್ ಡಿಪೋ ತರ ಬಂದ್ ನಿಂತಿದೆ ಅಲ್ಲಿ.
ಬಸ್ ಅವರು ಅಲ್ಲಿಗೆ ಹೋಗೋದಂತ ಕರ್ಕೊಂಡು ಹೋಗಿ ಅರ್ಧ ದಾರಿಗೆ ಇಳಿಸ್ತಾರೆ.
ಬಸ್ ಡಿಪೋಕ್ಕಿಂತ ಜಾಸ್ತಿ ಇದೆ ಅಲ್ಲಿ.
ಎಲ್ಲರ ಕೇಳಿ ಬನ್ನಿ ಹೋಗತ್ತೆ ಅಂತಾರೆ.
ತಲೆಗೆ ಐವತ್ತು ರೂಪಾಯಿ ತಗೊಂತಾರೆ ಅವರು.
ಕಸ್ಟಮರು ಎಲ್ಲರ ಹೋಗೋದಾದ್ರಿ, ಅವನು ಎಲೆಕ್ಟ್ರಾನಿಕ್ ಸಿಟಿ ಹೋಗೋದಾಗ್ಲಿ, ಅವನು ಮಾರತಹಳ್ಳಿ ಹೋಗೋದಾದ್ರಿ, ಎಲ್ಲರ ಇರಲಿ ಬರ್ರಿ ಹತ್ರಿ ಅಂತಾರೆ.
ಬೆಂಗಳೂರು ಸಿಟಿಯಲ್ಲಿ ಯಾವ ಕಡೆ ಹೋದ್ರ ಬರೀ ಮೆಜೆಸ್ಟಿಕ್ ಮೆಜೆಸ್ಟಿಕ್
ಇಡೀ ಬೆಂಗಳೂರಿಗೆ ಅವನು ಯಾವುದೇ ಮೂಲೆಗೆ ಹೋಗೋದು ಅವನು ಇರಲಿ, ಅವನು ಅವನ್ನ ಕರೆದು ಹತ್ತಿಸ್ಕೊಂಡ್ಬಿಡ್ತಾರೆ. ನಾವು ನಮಗೆ ಬಾಡಿಗೆ ಆಗಲ್ಲ. ನೋಡಿ, ಮೂರು ದಿನ ಆಯ್ತು ನಾನು ಬೋಣಿ ಮಾಡಿ, ಇವತ್ತೊಂದು ಬೋಣಿ ಮಾಡೋಣ ಅಂತ ಒಂದು ಉದ್ದೇಶ ತಗೊಂಡ್ಬಂದೆ.
ಸರ್, ನಾವು ನಾವು ನೋಡಿ ಎಲ್ಲರೂ ಹಿಂದೂ ಮುಸ್ಲಿಂ ಅಲ್ಲ, ಎಲ್ಲರೂ ಅಣ್ಣ ತಮ್ಮಂದ್ರೆಲ್ಲ ಒಂದಾಗಿದ್ದೀರಿ.
ಎಲ್ಲ ಒಂದೇ, ಎಲ್ಲ ಒಟ್ಟಿಗಾಗಿದ್ದೀವಿ
ಇಲ್ಲಿ ನಡೀತಾ ಇರೋದು ಕತೆ ನೋಡಿದ್ರೆ ನಮ್ಗೇನೋ ಬೇಜಾರಾಗ್ತದೆ ಸರ್.
ಬಸ್ಸಲ್ಲಿ.
ನಮ್ಗೆ ಮೇಲ್ಗಡೆ ಆಗ್ತಾ ಇರೋದು ಇದು.
ಇನ್ನೊಂದು ಸರ್, ಸರ್ ಬಸ್ ಬಸ್ಸವರು ಇಲ್ಲಿಂದ ಕರ್ಕೊಂಡೋಗಿ ನೇರವಾಗಿ ಕರ್ಕೊಂಡು ಹೋಗಲ್ಲ, ಸ್ವಲ್ಪ ಡೌನಲ್ಲಿ ಹೋಗಿ ಅಲ್ಲಿ ಅರ್ಧ ಗಂಟೆ ಎಲ್ಲ ಮುಕ್ಕಾಲು ಗಂಟೆ ನಿಲ್ಲಿಸ್ತಾರೆ. ನಿಲ್ಲಿಸ್ಬಿಟ್ಟು ಎಲ್ಲ ಕಲೆಕ್ಷನ್ ಮಾಡ್ತಾರೆ, ಲಗೇಜಿಗೂ ದುಡ್ಡು ತಗೋತಾರೆ. ಇನ್ನೊಂದು ರೂ ನೈಟ್ ಹೊತ್ತಲ್ಲಿ ಟಿ ಟಿ ಆರ್ ಚೆಕಿಂಗ್ ಯಾರು ಬರಲ್ಲ ಅಂತ ಬೇರೆ ರೂಟಲ್ಲಿ ಹೋಗ್ತಾರೆ. ಅದೆಲ್ಲ ನಾವು ಗಮನಕ್ಕೆ ಬಿ ಎಮ್ ಟಿ ಸಿ ಇನ್ಸ್ಪೆಕ್ಟರ್ನ ಇಲ್ಲ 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 ಲಗೇಜ್
ಎರಡು ಗಂಟೆ ಮೂರು ಗಂಟೆ ಬಸ್ ಟಿಕೆಟ್ ಕೊಡೋದಿಲ್ವಾ?
ಇಲ್ಲ ಇಲ್ಲ ಸರ್,
ಲಗೇಜ್ಗೆ ಟಿಕೆಟ್ ಕೊಡಲ್ಲ, ಲಗೇಜ್ಗೆ ಟಿಕೆಟ್ ಕೊಡಲ್ಲ. ಐವತ್ತು ರೂಪಾಯಿ ತಗೊಳ್ಳೋರು ಇದ್ದಾರೆ ಅದರಲ್ಲಿ. ಅವ್ರನ್ನ ಕರೆದು ಕಲಾಸ್ಪಾಳ್ಯ ಬಸ್ ಸ್ಟ್ಯಾಂಡಲ್ಲಿ ಮಾವಿನಕಾಯಿ ಮಾರ್ದಂಗೆ ಹತ್ತು ರೂಪಾಯಿಗೆ ಮೂರು, ಹತ್ತು ರೂಪಾಯಿಗೆ ಮೂರು ಅಂತ ಮೆಜೆಸ್ಟಿಕ್
ಹಂಗೆ ಬಂದು ಬಸ್ ನೋಡಿ.
ಇಲ್ಲಿರೋ ಲೇಡೀಸ್ಗಳಿಗೆ ಆಧಾರ್ ಕಾರ್ಡ್ ಇದೆ, ಅಲ್ಲಿಂದ ಬರೋರ್ಗೆ ಆಚೆಯಿಂದ ಬರೋರ್ಗೆ ಆಧಾರ್ ಕಾರ್ಡ್ ಇಲ್ಲ.
ಮೆಜೆಸ್ಟಿಕ್ ಅಂತ ಕರೀತಾರೆ ಅವರು.
ಸರ್
ಇಷ್ಟ ಬಂದಂಗೆ ವಸೂಲ್ ಮಾಡ್ಕೊಂತಾರೆ, ತಗೊಂಡೋಗಿ ಅರ್ಧ ದಾರಿಗೆ ಇಳಿಸ್ತಾರೆ.
ಒಂದ್ ನಿಮಿಷ ಒಂದ್ ನಿಮಿಷ ರೀ. ನಾವು ಆಟೋ ಚಾಲಕರ ಪರವಾಗಿ ನಾವು ಯಾವಾಗ ಇದ್ದೀರಿ ಸರ್? ನನಗೇನ ಹೆಚ್ಚಿಗೆ ಕಮ್ಮಿ ಆದ್ರೆ ಡಿಪಾರ್ಟ್ಮೆಂಟೇ ಸರ್ ಕಾರಣ. ನನಗೆ ಎಷ್ಟೋ ಸರಿ ವಾರ್ನಿಂಗ್ ಕೊಟ್ಟಿದ್ದಾರೆ, ನೀನು ಇದೇ ಥರ ಮಾಡ್ತಾರೋ ನಿನ್ನ ಮೇಲೆ ನಾನು ಕೇಸ್ ಹಾಕಿ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ನಾವು ಆಟೋ ಒಂದು ಅಂಬೇಡ್ಕರ್ ಸಂಘಟನೆ ಇಟ್ಕೊಂಡು ನಾವು ಈ ಥರ ಮಾಡೋದು ನಾವು ತಪ್ಪನ್ನ ಸರ್? ನಾವೇ ಕೇಳೋದು ತಪ್ಪ ನಾವು ಹೇಳಿ
ಬಿ ಎಂ ಟಿ ಸಿ ಅವ್ರ ಗಮನಕ್ಕೆ ಏನಾದ್ರು ತಾವು ಕಂಪ್ಲೇಂಟ್?
ಸರ್? ಅದು ಬಿ ಎನ್ ಟಿ ಅವ್ರಿಗೆ ಪದಾಧಿಕಾರಿಗೆಲ್ಲ ತಿಳಿಸಿದ್ದೀನಿ, ತಿಳಿಸಿದ್ರಿ ಅವರು.
ನೋಡಿ ಎಷ್ಟು ಹಾಕೊಂಡು ಹೋಗ್ತಾರೆ ನೋಡಿ ಅಲ್ಲಿ ಬಸ್ನಲ್ಲಿ
ನಾವು ಆಟೋ ಚಾಲಕರು ಇಷ್ಟು ನೀವೇ ನೋಡಿ, ಲೈವ್ ನೋಡಿ ಸರ್ ಅಲ್ಲಿ.
ಎಷ್ಟು ಜನ ಇದ್ದಾರೆ ನೋಡಿ ಸರ್ ಅದ್ನಲ್ಲಿ.
ನಾವು ಅವ್ರ ಪರವಾಗಿ ಒಂದ್ ನಿಮಿಷ ರೀ, ಅವ್ರ ಪರವಾಗಿ ನಾವು ತಿಳಿಸಿದ್ರಿ ಆಯ್ತಾ, ಎಲ್ಲಾ ಗಮನಕ್ಕೂ ತರಿಸಿದ್ರಿ. ನಮಗೆ ಇಲ್ಲಿ ಆಟೋ ಚಾಲಕರಿಗೆ ಬದುಕಕ್ಕೆ ದಾರಿ ಮಾಡಿಕೊಡಿ ಸರ್. ನೀವೆಲ್ಲ ಸೇರಿ ನಾವು ದೊಡ್ಡವ್ರನ್ನೆಲ್ಲ ಇವತ್ತು ಏನು ನಮ್ಮ ಗೌರ್ಮೆಂಟ್ ಇದೆಯೋ ಅವ್ರನ್ನ ಕೈ ಮುಗ್ದು ಕೇಳ್ತೀನಿ ನಾನು.
ಸರ್, ಒಂದ್ ನ್ಯಾಯ ಕೊಡ್ಸಿ.
ನಮ್ಮ ಜಾರ್ ಸರ್ಗೂ ಅಷ್ಟೇ, ಎಲ್ಲ ಗೌನಿಗೂ ಅವ್ರಿಗೆ ತರಿಸ್ತಾ ಇದೀವಿ ನಾವು.